In Proverbs three, five and six,
ಜ್ಞಾನೋಕ್ತಿ ಮೂರು ಐದು ಮತ್ತು ಆರರಲ್ಲಿ
God clearly tells us tonight,
ಈ ರಾತ್ರಿ ದೇವರು ಸ್ಪಷ್ಟವಾಗಿ ನಮಗೆ ತಿಳಿಸುತ್ತಾನೆ,
trust in the Lord with all your heart.
ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡು,
Lean not on your own understanding.
ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಇರು,
In all your ways, submit to Him.
ನಿನ್ನ ಎಲ್ಲ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು,
He will make your paths straight.
ಆತನೇ ನಿನ್ನ ಮಾರ್ಗವನ್ನು ಸರಾಗ ಮಾಡುವನು.
Don't lean on your own understanding or your knowledge.
ಸ್ವಬುದ್ಧಿಯನ್ನೇ ಅಥವಾ ನಿನ್ನ ಮನಸ್ಸನ್ನು ನೀನು ಆಧಾರ ಮಾಡಿಕೊಳ್ಳಬೇಡ.
Don't struggle by yourself, my child.
ನೀನೇ ಹೋರಾಟವನ್ನು ಮಾಡಬೇಡ ಪ್ರಿಯ ಮಗುವೇ.
Submit your decision to me.
ನಿನ್ನ ಎಲ್ಲ ನಿರ್ಧಾರವನ್ನು ನನಗೆ ಒಪ್ಪಿಸಿಕೊಡು, ನನಗೆ ಹೇಳು,
Tell me. I'm here to guide you.
ನಾನು ನಿನಗೆ ಮಾರ್ಗದರ್ಶನವನ್ನು ನೀಡುತ್ತೇನೆ.
Trust me with your decision.
ನಿನ್ನ ನಿರ್ಧಾರದಿಂದ ನನ್ನ ಮೇಲೆ ನಂಬಿಕೆಯನ್ನು ಇಡು,
I'll make it simple for you.
ನಾನು ಅದನ್ನು ನಿನಗೋಸ್ಕರ ಸರಳವಾಗಿ ಮಾಡುತ್ತೇನೆ.
I'll guide you with my knowledge.
ನನ್ನ ತಿಳುವಳಿಕೆಯಿಂದ ನಾನು ನಿನಗೆ ಮಾರ್ಗದರ್ಶನವನ್ನು ನೀಡುತ್ತೇನೆ.
I'll beautifully get you blessed in your situation
ನಿನ್ನ ಪರಿಸ್ಥಿತಿಯಲ್ಲಿ ನಾನು ನಿನ್ನನ್ನು ಸುಂದರವಾಗಿ ಆಶೀರ್ವದಿಸುತ್ತೇನೆ
and make your path straight.
ಮತ್ತು ನಿನ್ನ ಮಾರ್ಗವನ್ನು ಸರಾಗಪಡಿಸುತ್ತೇನೆ.
Today, that's all we need to do.
ಇಂದು ನಾವು ಅದನ್ನು ಮಾತ್ರವೇ ಮಾಡಬೇಕಾದದ್ದು.
In Esther four sixteen,
Esther ನಾಲ್ಕು ಹದಿನಾರರಲ್ಲಿ ನೋಡುವುದಾದರೆ,
the Queen Esther faced a big situation in her life.
Esther ರಾಣಿಯು ತನ್ನ ಜೀವನದಲ್ಲಿ ಒಂದು ದೊಡ್ಡ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿತ್ತು.
She and her people were under threat of being killed
ಆಕೆ ಮತ್ತು ಆಕೆಯ ಜನಾಂಗದವರು ಸಾಯುವ ಬೆದರಿಕೆಯಲ್ಲಿ ಅವರು ಇದ್ದರು.
because of an order in the land.
ಯಾಕಂದರೆ ಆ ಪಟ್ಟಣದಲ್ಲಿ ಒಂದು ಆದೇಶವನ್ನು ಹಾಕಲಾಗಿತ್ತು.
They are going to be finished.
ಎಲ್ಲರೂ ಮುಕ್ತಿಯಾಗುವ ಪರಿಸ್ಥಿತಿಯಲ್ಲಿದ್ದರು.
And Esther would have been so afraid.
ಎಸ್ತರು ಬಹಳ ಭಯದಿಂದ ಇದ್ದಿರಬಹುದು.
But at that moment, she decided and told her people,
ಆದರೆ ಆ ಸಮಯದಲ್ಲಿ ಆಕೆ ನಿರ್ಧಾರ ಮಾಡಿ ತನ್ನ ಜನರಿಗೆ ಹೇಳಿದಳು,
come, let us fast for three days and pray to the Lord.
ಬನ್ನಿ ನಾವು ಮೂರು ದಿವಸ ಉಪವಾಸ ಮಾಡಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡೋಣ.
I know the Lord will answer us.
ನನಗೆ ಗೊತ್ತು ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರವನ್ನು ದಯಪಾಲಿಸುತ್ತಾನೆ.
I know the Lord will show us a way.
ಹೌದು, ದೇವರು ನಮಗೆ ಒಂದು ಮಾರ್ಗವನ್ನು ತೋರಿಸುತ್ತಾನೆ.
Come, let us fast before the Lord.
ಅವು ಬನ್ನಿ ನಾವೆಲ್ಲರೂ ದೇವರ ಮುಂದೆ ಉಪವಾಸದಿಂದ ಪ್ರಾರ್ಥಿಸೋಣ ಮತ್ತು ನಾವು ಮೂರು ದಿವಸ ಸತತವಾಗಿ ಪ್ರಾರ್ಥಿಸೋಣ.
They all prayed for three days. And she went before the king.
ಮತ್ತು ಆಕೆ ರಾಜನ ಬಳಿಗೆ ಹೋದಳು.
And as she prayed to the Lord and committed her decision to the Lord,
ಆಕೆ ದೇವರಲ್ಲಿ ಪ್ರಾರ್ಥಿಸಿ ತನ್ನ ನಿರ್ಧಾರವನ್ನು ಆತನ ಕೈಗೆ ಒಪ್ಪಿಸಿಕೊಟ್ಟಾಗ, ತನ್ನ ಪರಿಸ್ಥಿತಿಯನ್ನು ಆತನ ಕೈಗೆ ಒಪ್ಪಿಸಿಕೊಟ್ಟಾಗ
committed her situation to the Lord, she was not afraid anymore.
ಆಕೆ ಇನ್ನು ಮೇಲೆ ಹೆದರುವ ಅಗತ್ಯತೆಯೇ ಇರಲಿಲ್ಲ.
She went bold before the king.
ಆಕೆ ಧೈರ್ಯವಾಗಿ ರಾಜನ ಮುಂದೆ ಹೋದಳು.
She stood there, and the king was pleased to look at her.
ಆಕೆ ಅಲ್ಲಿ ನಿಂತಳು. ಆಕೆಯನ್ನು ನೋಡುವುದರಲ್ಲಿ ರಾಜನಿಗೆ ಸಂತೈಸುವಿಕೆ ಆಯಿತು.
She got the favor of the king.
ಅರಸನ ದಯೆ ಆಕೆಗೆ ದೊರಕಿತು.
And he said, Anything you ask, even half the kingdom, I will give it to you.
ಅರಸನು ಹೇಳಿದನು, ನೀನು ಏನು ಬೇಕಾದರೂ ಕೇಳು, ಬೇಕಾದರೆ ನಿನಗೆ ಅರ್ಧ ರಾಜ್ಯವನ್ನು ಸಹ ನಾನು ಕೊಡುತ್ತೇನೆ ಎಂಬುದಾಗಿ ಅರಸನು ಹೇಳಿದನು.
What a turnaround.
ನೋಡಿ ಯಾವ ರೀತಿಯಾಗಿ ಅದು ಮಾರ್ಪಾಡು ಆಯಿತು ಎಂಬುದಾಗಿ.
Instead of being killed,
ಸಾಯುವ ಪರಿಸ್ಥಿತಿಯಲ್ಲಿದ್ದರೂ ಸಹ
she was offered half the kingdom.
ಆಕೆಗೆ ಅರ್ಧ ರಾಜ್ಯವು ಕೊಡಲ್ಪಟ್ಟಿತು.
And she said, King, save our lives.
ಆಕೆ ಹೇಳಿದಳು, ರಾಜನೇ, ನಮ್ಮ ಜೀವನವನ್ನು ಕಾಪಾಡು.
And indeed, he did.
ಹೌದು, ಆತನು ಅದೇ ರೀತಿಯಾಗೇ ಮಾಡಿದನು.
God turned that situation around.
ದೇವರು ಆ ಪರಿಸ್ಥಿತಿಯನ್ನು ತಲೆ ಕೆಳಕಾಗಿ ಮಾಡಿದನು.
He will turn it into your favor.
ಆತನು ಅದನ್ನು ನಿಮ್ಮ ಪರವಾಗಿ ಮಾಡುತ್ತಾನೆ.
If only you ask Him.
ನೀವು ಆತನಲ್ಲಿ ಬೇಡಿಕೊಂಡರೆ ಮಾತ್ರ,
If only you wait on the Lord.
ನೀವು ದೇವರಲ್ಲಿ ಕಾಯಿದರೆ ಮಾತ್ರವೇ.
Don't rush and panic.
ನೀವು ಅವಸರಪಟ್ಟು ಭಯಪಡುವುದು ಬೇಡ.
Don't struggle on your own, my children.
ನೀವು ಸ್ವಂತವಾಗಿ ಹೋರಾಟಕ್ಕೆ ಒಳಗಾಗಬೇಡಿರಿ.
I will instruct you and show you the way.
ನಾನು ನಿಮಗೆ ಬೋಧಿಸಿ ನಿಮ್ಮ ಹಾದಿಯನ್ನು ನಾನು ತೋರಿಸುತ್ತೇನೆ.
Thank God, because He's our rock.
ನಾವು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸೋಣ, ಯಾಕಂದರೆ ಆತನು ನಮ್ಮ ಬಂಡೆಯಾಗಿದ್ದಾನೆ.
We can rely upon Him on all our decisions.
ನಮ್ಮ ಎಲ್ಲ ನಿರ್ಧಾರಗಳ ಮೇಲೆ ನಾವು ಆತನ ಮೇಲೆ ಆತುಕೊಳ್ಳಬಹುದು.
God's blessing will be there when you surrender to the will of God.
ನೀವು ದೇವರ ಚಿತ್ತಕ್ಕೆ ನಿಮ್ಮನ್ನು ನೀವು ಸಮರ್ಪಿಸುವಾಗ ದೇವರ ಆಶೀರ್ವಾದವು ನಿಮ್ಮ ಮೇಲೆ ಇರುತ್ತದೆ.
Then there is no doubt.
ಆಗ ನಿಮಗೆ ಯಾವ ಸಂಶಯವೂ ಇರುವುದಿಲ್ಲ.
All things work unto good for those who love the Lord.
ದೇವರನ್ನು ಪ್ರೀತಿಸುವವರಿಗೆ ಯಾವ ಕಾರ್ಯ ಮಾಡಿದರೂ ಅದೆಲ್ಲವೂ ಒಳ್ಳೆಯದಾಗಿ ನಡೆಯಲ್ಪಡುತ್ತದೆ.
Jesus also had to make a tough decision.
ಯೇಸುಕ್ರಿಸ್ತನು ಸಹ ಒಂದು ಕಠಿಣ ನಿರ್ಧಾರವನ್ನು ಮಾಡಬೇಕಾಗಿತ್ತು.
It was his life
ಅದು ಆತನ ಜೀವವಾಗಿತ್ತು,
to give himself on the cross.
ತನ್ನನ್ನೇ ಕ್ರೂಜಲ್ಲಿ ಸಮರ್ಪಿಸುವುದಕ್ಕೋಸ್ಕರ.
It was not an e- easy decision.
ಅದು ಒಂದು ಸರಳವಾದ ನಿರ್ಧಾರವಲ್ಲ.
Blood came as sweat when he was praying at the Garden of Gethsemane.
ಆತನು ಗೆತ್ಸೆಮನೆ ತೋಟದಲ್ಲಿ ಪ್ರಾರ್ಥಿಸುತ್ತಿದ್ದಾಗ ತನ್ನ ಬೆವರು ರಕ್ತದ ಹಾಗೆ ಕೆಳಗೆ ಬಿದ್ದಿತು.
He was really travailing before his Father.
ಆತನು ತನ್ನ ತಂದೆಯ ಜೊತೆಗೆ ಆತನು ಹೋರಾಡುತ್ತಾ ಇದ್ದನು.
Lord, if it be your will, please remove this cup from me.
ಕರ್ತನೇ, ನಿನ್ನ ಚಿತ್ತವಾದರೆ ಈ ಪಾತ್ರೆಯನ್ನು ನನ್ನಿಂದ ತೆಗೆದು ಹಾಕು,
Please take this away from me.
ಇದನ್ನು ನನ್ನಿಂದ ತೆಗೆದು ಹಾಕು ದಯಮಾಡಿ.
It is such a scary decision.
ಅದು ಒಂದು ಭಯಪಡುವ ನಿರ್ಧಾರವಾಗಿತ್ತು.
But the strength came from the Father.
ಆದರೆ ತಂದೆಯಿಂದ ಒಂದು ಬಲ ಆತನ ಮೇಲೆ ಇಳಿದು ಬಂದಿತು.
He became his rock,
ಆತನು ಅವನಿಗೆ ಬಂಡೆಯಾದನು,
strengthened him, and made him surrender to the Father's will.
ಆತನಲ್ಲಿ ಒಂದು ಬಲವಾದನು ಮತ್ತು ದೇವರ ಚಿತ್ತಕ್ಕೆ ತನ್ನನ್ನು ತಾನೇ ಸಮರ್ಪಿಸಿದನು.
Now he is a blessing to the whole world.
ಈಗ ಆತನು ಇಡೀ ಲೋಕಕ್ಕೆ ಆತನು ಆಶೀರ್ವಾದ ನಿಧಿಯಾದನು.
Now he is exalted in the heavens.
ಆತನು ಈಗ ಪರಲೋಕದಲ್ಲಿ ಮೇಲಕ್ಕೆ ಎತ್ತಲ್ಪಟ್ಟನು.
He will make you be with Him in the heavens
ಆತನು ನೀವು ಪರಲೋಕದಲ್ಲಿ ಆತನೊಂದಿಗೆ ಇರುವಂತೆ ಆತನು ಮಾಡುತ್ತಾನೆ ನಿಮ್ಮನ್ನು.
as you honor Him with your life,
ನಿಮ್ಮ ಜೀವನದಿಂದ ನೀವು ಆತನನ್ನು ಘನಪಡಿಸುವಾಗ,
as you give all your decisions and your struggles into His hands,
ನೀವು ನಿಮ್ಮ ಎಲ್ಲ ನಿರ್ಧಾರ, ನಿಮ್ಮ ಎಲ್ಲ ಹೋರಾಟವನ್ನು ಆತನ ಕೈಗೆ ನೀವು ಒಪ್ಪಿಸಿಕೊಡುವಾಗ,
saying, Lord, let thy will be done.
ಕರ್ತನೆ ನಿನ್ನ ಚಿತ್ತವಾಗಲಿ ಎಂಬುದಾಗಿ ನಾವು ಹೇಳುವಾಗ,
Even if you're facing quick decisions in your life,
ಒಂದು ವೇಳೆ ನಿಮ್ಮ ಜೀವನದಲ್ಲಿ ಒಂದು ಶೀಘ್ರವಾದ ನೀವು ನಿರ್ಧಾರವನ್ನು ಮಾಡಬೇಕಾಗಿದ್ದರೂ ಸಹ
just say a small prayer.
ಒಂದು ಚಿಕ್ಕ ಪ್ರಾರ್ಥನೆಯನ್ನು ನೀವು ಮಾಡಿರಿ.
Lord, you come and bless me.
ಕರ್ತನೆ, ನೀನು ಬಂದು ನಮ್ಮನ್ನು ಆಶೀರ್ವದಿಸು, ನೀನು ನನ್ನನ್ನು ನಡೆಸು.
You lead me. And I know that you will start to feel God's guidance in your life today.
ನನಗೆ ಗೊತ್ತು ನೀವು ಇಂದು ನಿಮ್ಮ ಜೀವನದಲ್ಲಿ ದೇವರ ಮಾರ್ಗದರ್ಶಿಯನ್ನು ನೀವು ಅನುಭವಿಸುವಿರಿ.
The Spirit of God, the Holy Spirit, is here to come and lead you.
ದೇವರಾತ್ಮನಾದ ಪವಿತ್ರಾತ್ಮನು ಬಂದು ನಿಮ್ಮನ್ನು ನಡೆಸಲು ಆತನು ಸಿದ್ಧನಾಗಿದ್ದಾನೆ.
He's going to personally lead you in your life,
ಆತನು ವೈಯಕ್ತಿಕವಾಗಿ ನಿಮ್ಮನ್ನು ಈ ಜೀವನದಲ್ಲಿ ನಡೆಸುತ್ತಾನೆ.
personally teach you the scriptures,
ಆತನು ವೈಯಕ್ತಿಕವಾಗಿ ದೇವರ ವಾಕ್ಯವನ್ನು ಬೋಧಿಸುತ್ತಾನೆ.
personally show you the right way.
ಆತನು ವೈಯಕ್ತಿಕವಾಗಿ ಸರಿಯಾದ ಮಾರ್ಗವನ್ನು ತೋರಿಸುತ್ತಾನೆ.
We're going to receive that grace tonight
ಈ ರಾತ್ರಿ ನಾವು ಆ ಕೃಪೆಯನ್ನು ಹೊಂದಲಿಕ್ಕೆ ಇದ್ದೇವೆ.
to be filled with the Holy Spirit.
ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟವರಾಗಿ
Seek ye first my kingdom and my righteousness.
ನೀವು ಮೊದಲು ದೇವರ ರಾಜ್ಯವನ್ನು ನೀತಿಗಾಗಿ ತವಕ ಪಡಿರಿ.
First my kingdom and my righteousness.
ಪ್ರಥಮವಾಗಿ ನನ್ನ ರಾಜ್ಯವನ್ನು ನೀತಿಯನ್ನು ನೀವು ತವಕ ಪಡಿರಿ.
And all these things will be added to you.
ಆಗ ಇವೆಲ್ಲವೂ ನಿಮಗೆ ಕೂಡಿ ಕೊಡಲ್ಪಡುತ್ತದೆ.
Seek me first.
ನನ್ನನ್ನು ನೀವು ಹುಡುಕಿರಿ, ನನ್ನನ್ನು ಪ್ರಥಮವಾಗಿ ಹುಡುಕಿರಿ.
Seek me first. Today we are here to have the rock as the center of our heart.
ಇಂದು ನಾವು ಬಂಡೆಯಾದ ಕರ್ತನನ್ನು ನಮ್ಮ ಹೃದಯದ ಕೇಂದ್ರೀಕೃತವಾಗಿ ನಾವು ಇಡೋಣ.
Center of our heart.
ನಮ್ಮ ಹೃದಯದ ಕೇಂದ್ರೀಕೃತವಾಗಿ
All the other stones which are blocking you from Him will be rolled away.
ಆತನಿಂದ ನಿಮ್ಮನ್ನು ಬೇರೆ ಮಾಡುತ್ತಿರುವ ಬೇರೆ ಎಲ್ಲ ಬಂಡೆಗಳು ಅದನ್ನು ನಿಮ್ಮನ್ನು ಬಿಟ್ಟು ಉರುಳಿ ಹೋಗುತ್ತಾ ಇದೆ.
All of the desires and attachments will be rolled away.
ಬೇರೆ ಎಲ್ಲ ಇಚ್ಛೆಗಳು, ಬೇರೆ ಎಲ್ಲ ಅಂಟುವಿಗಳು ಅದನ್ನು ನಿಮ್ಮನ್ನು ಬಿಟ್ಟು ಉರುಳಿ ಹೋಗುತ್ತಾ ಇದೆ.
All that your life is centered around money and drugs and pleasures of the world will be rolled away.
ನಿಮ್ಮ ಹೃದಯದಲ್ಲಿ ಕೇಂದ್ರೀಕೃತವಾಗಿರುವ ಹಣ, ಮಾದಕ ವಸ್ತುಗಳು ಮತ್ತು ಇಚ್ಛೆಗಳು ಅವೆಲ್ಲವೂ ಇಂದು ನಿಮ್ಮನ್ನು ಬಿಟ್ಟು ಉರುಳಿ ಹೋಗುತ್ತಾ ಇವೆ.
All the sexual lustful desires will be rolled away.
ಎಲ್ಲ ಲೈಂಗಿಕ ಕಾಮ ಪ್ರಚೋದಕ ಆಸೆಗಳು ಅದು ನಿಮ್ಮನ್ನು ಬಿಟ್ಟು ಉರುಳಿ ಹೋಗುತ್ತದೆ.
The desires for fame will be rolled away.
ಖ್ಯಾತಿಯಾಗಿರಬೇಕೆಂಬ ಆಸೆ ಅದನ್ನು ನಿಮ್ಮಿಟ್ಟು ಬಿಟ್ಟು ಉರುಳಿ ಹೋಗುತ್ತದೆ.
You'll only want the rock, Jesus, to be the center of your heart.
ನಮಗೆ ಆಗ ಯೇಸು ಕ್ರಿಸ್ತನು ಮಾತ್ರ ನಮ್ಮ ಹೃದಯದ ಬಂಡೆಯಾಗಿರುವಂತೆ ನಾವು ಕೇಂದ್ರೀಕೃತಗೊಳಿಸುತ್ತೇವೆ.
Instead of running after all these things, you'll be running after Jesus.
ಇವೆಲ್ಲಗಳ ಹಿಂದೆ ಓಡುವುದಕ್ಕೆ ಬದಲಾಗಿ ನೀವು ಯೇಸು ಕ್ರಿಸ್ತನ ಹಿಂದೆ ಓಡಿ ಹೋಗುತ್ತೀರಾ.
Busy running after Jesus.
ಯೇಸು ಕ್ರಿಸ್ತನ ಹಿಂದೆ ಓಡಿ ಹೋಗಲು ನೀವು ಕಾರ್ಯನಿರತವಾಗಿರುತ್ತೀರಾ.
There was a boy in the Bible who was running after the pleasures of the world.
ಒಬ್ಬ ಹುಡುಗನಿದ್ದನು. ಆತನು ಸತ್ಯವೇದದಲ್ಲಿ ಇದ್ದನು. ಆತನು ಈ ಲೋಕದ ಆಶಾಪಾಶಗಳ ಹಿಂದೆ ಓಡಿ ಹೋಗುತ್ತಾ ಇದ್ದನು.
Only saying, my friends and all the entertainment they bring is enough for my life.
ನನ್ನ ಸ್ನೇಹಿತರು ಮತ್ತು ಅವರು ಕೊಂಡು ತರುವ ಎಲ್ಲ ಮನರಂಜನೆಗಳು ಅದು ಮಾತ್ರ ನನ್ನ ಜೀವನದಲ್ಲಿ ಸಾಕು ಎಂಬುದಾಗಿ ಹೇಳುತ್ತಿದ್ದನು.
Only all the parties and the drinking and the fun is enough for my life.
ಎಲ್ಲ ಮೋಜು ಮಾಡುವುದು ಮತ್ತು ಕುಡಿಯುವುದು ಅದೇ ನನ್ನ ಜೀವನದಲ್ಲಿ ಸಾಕು ಎಂಬುದಾಗಿ ಆತನು ಹೇಳುತ್ತಿದ್ದನು.
That's all I need in my life.
ನನ್ನ ಜೀವನದಲ್ಲಿ ಇದು ಮಾತ್ರ ನನಗೆ ಸಾಕು.
What did that bring him?
ಅದು ಆತನಿಗೆ ಏನನ್ನು ಕೊಂಡು ತಂದಿತು?
It made him fall in the pig's feet,
ಅದು ಆತನನ್ನು ಹಂದಿಗಳ ಕಾಲಿನ ಕೆಳಗೆ ಬೀಳುವಂತೆ ಮಾಡಿತು.
begging for food,
ಆಹಾರಕ್ಕಾಗಿ ಆತನು ಭಿಕ್ಷೆ ಬೇಡುವ ಪರಿಸ್ಥಿತಿ ಉಂಟಾಯಿತು.
because all his money was gone
ಯಾಕಂದರೆ ಆತನ ಎಲ್ಲ ಹಣಕಾಸು ಖಾಲಿಯಾಗಿತ್ತು.
and he was left stranded in the street.
ಆತನು ಬೀದಿಯಲ್ಲಿ ಬಿಕಾರಿಯಾಗಿ ಅಲೆದಾಡುತ್ತಾ ಇದ್ದನು.
My friends, God doesn't want such an ending for us.
ನನ್ನ ಪ್ರಿಯ ಸ್ನೇಹಿತರೇ, ದೇವರು ಅಂಥ ಅಂತ್ಯ ನಮಗೆ ಆಗಬೇಕೆಂಬುದಾಗಿ ಇಷ್ಟಪಡುವುದಿಲ್ಲ.
God doesn't want such a fall in our lives.
ಆ ನಮ್ಮ ಜೀವನದಲ್ಲಿ ಅಂಥ ಬೀಳುವಿಕೆ ಹೊಂದುವುದು ದೇವರಿಗೆ ಇಷ್ಟವಿಲ್ಲ.
He wants us to be with Him,
ಆ ನಾವು ಆತನಿಗೆ ಇರಬೇಕೆಂಬುದಾಗಿ ಆತನು ಬಯಸುತ್ತಾನೆ.
celebrating in the Father's house,
ತಂದೆಯ ಮನೆಯಲ್ಲಿ ನಾವು ಉತ್ಸಾಹದಿಂದ ಇರುವಂತೆ ಮಾಡುತ್ತಾನೆ.
happy and singing around the Lord,
ದೇವರ ಸುತ್ತಲೂ ನಾವು ಸಂತೋಷವಾಗಿ ಹಾಡನ್ನಾಡುತ್ತಾ ಇರುತ್ತೇವೆ.
day and night, night and day,
ರಾತ್ರಿ ಹಗಲು, ಹಗಲು ರಾತ್ರಿ
enjoying the joy of the Lord,
ದೇವರ ಆನಂದವನ್ನು ಪ್ರಸನ್ನತೆಯನ್ನು ಅನುಭವಿಸುತ್ತಾ ಇರುತ್ತೇವೆ.
with Him being our rock.
ಆತನು ನಮ್ಮೊಂದಿಗೆ ನಮ್ಮೊಂದಿಗೆ ಆತನು ಬಂಡೆಯಾಗಿ ಇರುತ್ತಾನೆ.
In Revelation twenty-two thirteen,
ಪ್ರಕಟಣೆ ಇಪ್ಪತ್ತು ಎರಡು ಹದಿಮೂರು.
God says, I am the Alpha and Omega, the first and the last.
ನಾನೇ ಆಲ್ಫಾವು ಒಮೆಗಾವು, ನಾನೇ ಆದಿಯು ಅಂತ್ಯವಾಗಿದ್ದೇನೆ ಎಂಬುದಾಗಿ ಕರ್ತನು ಹೇಳುತ್ತಾನೆ.
He wants to be the first and the last in your life,
ಆತನೇ ನಿಮ್ಮ ಜೀವನದಲ್ಲಿ ಪ್ರಾರಂಭವೂ ಅಂತ್ಯವೂ ಆಗಬೇಕಾಗಿದ್ದಾನೆ.
for your heart to be centered around Him.
ನಿಮ್ಮ ಹೃದಯವು ಆತನ ಮಧ್ಯದಲ್ಲಿ ಕೇಂದ್ರೀಕೃತವಾಗಿರಬೇಕು.
In Daniel six verse ten, Daniel was praying morning, afternoon, and night.
ದಾನಿಯೇಲ ಆರು ಹತ್ತರಲ್ಲಿ ನೋಡಬೇಕಾದರೆ ದಾನಿಯೇಲನು ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಆತನು ಪ್ರಾರ್ಥನೆ ಮಾಡ್ತಿದ್ದನು.
He would just spend time praying three times a day.
ಆತನು ದಿನದಲ್ಲಿ ಮೂರು ಸಮಯಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಕಳೆಯುತ್ತಲೇ ಇದ್ದನು.
You know, we're thinking it's so difficult.
ನಮಗೆ ಅನಿಸುತ್ತದೆ ಅದು ಬಹಳ ಕಠಿಣ ಎಂಬುದಾಗಿ.
But when you fall in love with Jesus,
ಆದರೆ ನೀವು ಯೇಸುವಿನೊಂದಿಗೆ ಪ್ರೀತಿಯಲ್ಲಿ ಬೀಳುವಾಗ
we'll be waiting for the time when we can come and talk to Him.
ನಾವು ಆತನೊಂದಿಗೆ ಮಾತನಾಡಲು ನಾವು ಸಮಯವನ್ನು ಕಾಯುತ್ತಲೇ ಇರುತ್ತೇವೆ.
Today, He will make you fall in love with Him,
ಇಂದು ಆತನು ನೀವು ಆತನನ್ನು ಪ್ರೀತಿಸುವಂತೆ ಮಾಡುತ್ತಾನೆ.
saying, I want the rock to be in the center of my heart.
ನಾವು ಹೇಳುತ್ತೇವೆ, ನನ್ನ ಬಂಡೆಯಾದ ದೇವರು ನನ್ನ ಹೃದಯದ ಮಧ್ಯಸ್ಥಿಕೆಯಲ್ಲಿ ಇರಬೇಕೆಂಬುದಾಗಿ.
I want your joy, Lord.
ನನಗೆ ನಿನ್ನ ಆನಂದ ಬೇಕು ಕರ್ತನೆ.
Because of that, even when the king set lions after him,
ಅದರ ನಿಮಿತ್ತವಾಗಿ ಅರಸನು ಆತನ ಹಿಂದೆ ಸಿಂಹಗಳನ್ನು ಕಳಿಸಿದರೂ ಸಹ
the lions could not touch him.
ಸಿಂಹಗಳು ಆತನನ್ನು ಮುಟ್ಟಲಿಕ್ಕೆ ಆಗಲೇ ಇಲ್ಲ.
Even though the king threatened to take his life if he didn't interpret his dream,
ರಾಜನು ದಾನಿಯೇಲನಿಗೆ ಆತನ ಕನಸಿಗೆ ಅರ್ಥವನ್ನು ಹೇಳದೇ ಇದ್ದರೆ ಸಾಯಿಸುತ್ತಾನೆ ಎಂಬ ಬೆದರಿಕೆ ನೀಡಿದರೂ ಸಹ
God revealed the interpretation.
ದೇವರು ಆತನಿಗೆ ಅರ್ಥೈಸಿಕೊಳ್ಳುವ ಗ್ರಹಿಕೆಯನ್ನು ನೀಡಿದನು.
And the king honored him by making ruler of Babylon.
ಅರಸನು ಈತನಿಗೆ ಬಾಬಿಲೋನಿನ ನಾಯಕನಾಗಿ ಮಾಡಿ ಆತನನ್ನು ಘನಪಡಿಸಿದನು.
And he made him over all the wise men in his court.
ತನ್ನ ಆಸ್ಥಾನದಲ್ಲಿದ್ದ ಎಲ್ಲ ಜ್ಞಾನಿಗಳಿಗಿಂತ ಮುಖಂಡನಾಗಿ ಈತನನ್ನು ಮಾಡಿದನು.
Not afraid of the king's words,
ಆತನು ರಾಜನ ಮಾತಿಗೆ ಹೆದರಲೇ ಇಲ್ಲ,
because his heart was after the Lord.
ಯಾಕಂದರೆ ಆತನ ಹೃದಯವು ಕರ್ತನ ಹಿಂದುಗಡೆವೇ ಇತ್ತು.
He was attached to the Lord.
ಆತನು ದೇವರೊಂದಿಗೆ ಐಕ್ಯ ಹೊಂದಿದನು.
No lion could touch him.
ಯಾವ ಸಿಂಹವೂ ಆತನನ್ನು ಮುಟ್ಟಲಿಕ್ಕಾಗಲಿಲ್ಲ, ಯಾವ ಮನುಷ್ಯನೂ ಸಹ ಆತನನ್ನು ಮುಟ್ಟಲಿಕ್ಕಾಗಲಿಲ್ಲ.
No man could touch him. The blessing of the Lord lifted him up to be a ruler.
ದೇವರ ಆಶೀರ್ವಾದವು ಆತನನ್ನು ಆಡಳಿತಗಾರನಾಗಿ ಉನ್ನತಿಗೆ ಏರಿಸಿತು.
That's how the Lord wants our life to be built on the rock tonight.
ಈ ರೀತಿಯಾಗಿ ದೇವರು ನಮ್ಮ ಜೀವನವು ಬಂಡೆಯ ಮೇಲೆ ಕಟ್ಟಬೇಕೆಂಬುದಾಗಿ ಆತನು ಬಯಸುವನಾಗಿದ್ದಾನೆ.
For our life to be centered around Jesus.
ನಮ್ಮ ಜೀವನವು ಯೇಸು ಕ್ರಿಸ್ತನ ಕೇಂದ್ರೀಕೃತವಾಗಿರಬೇಕು.
For us to give all our possessions, all our decisions to Him.
ನಮ್ಮ ಎಲ್ಲ ಆಸ್ತಿ, ನಮ್ಮ ಎಲ್ಲ ನಿರ್ಧಾರವನ್ನು ಆತನ ಕೈಗೆ ಒಪ್ಪಿಸಿಕೊಡಬೇಕು.
Saying, you bless me, Lord, and you make me a blessing.
ನನ್ನನ್ನು ಆಶೀರ್ವದಿಸು ಎಂಬುದಾಗಿ ಹೇಳಿರಿ ಮತ್ತು ನನ್ನನ್ನು ಆಶೀರ್ವಾದ ನಿಧಿಯಾಗಿ ಮಾಡು.
Use my life for your glory.
ನಿನ್ನ ನಾಮದ ಮಹಿಮೆಗೋಸ್ಕರ ನನ್ನ ಜೀವನವನ್ನು ಉಪಯೋಗಿಸು.
Let your will be done.
ನಿನ್ನ ಚಿತ್ತವು ನೆರವೇರಿಸಲ್ಪಡಲಿ.